ತುಮಕೂರು ಕಾಂಗ್ರೆಸ್ ಪಕ್ಷದ ವತಿಯಿಂದ 78ನೇ ಭಾರತದ ಸ್ವಾತಂತ್ರ್ಯ ದಿನವನ್ನು ಬಾಪೂಜಿ ವಿದ್ಯಾಸಂಸ್ಥೆಯ ರವೀಂದ್ರ ಕಲಾನಿಕೇತನದ ಆವರಣದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಸೇವಾದಳದ ನೇತೃತ್ವದಲ್ಲಿ ನಡೆದ ಧ್ವಜಾರೋಹಣ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುರಳೀಧರ ಹಾಲಪ್ಪ, ಎಸ್ ಶಫಿ ಅಹಮದ್, ಇಕ್ಬಾಲ್ ಅಹಮದ್, HC Hanumanthaiah, R Ramakrishna, Inayatullah Khan, ಸೇವಾದಳದ ಶಿವಪ್ರಸಾದ್, ಸಂಜೀವ್ ಕುಮಾರ್, ಮಾಜಿ ಕಾರ್ಪೊರೇಟರ್ ಮಹೇಶ್ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಫಯಾಜ್, ಸಿಮೆಂಟ್ ಮಂಜುನಾಥ್, ನಾಗಮಣಿ, ಗೀತಾ ರುದ್ರೇಶ್, ಗೀತಮ್ಮ, ಆದಿಲ್, ಲಿಂಗರಾಜು, ಸೌಭಾಗ್ಯ, ವಸುಂಧರಾ, ಷಣ್ಮುಖಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ಸಹಸ್ರಾರು ಮಂದಿ ದೇಶಭಕ್ತರ ತ್ಯಾಗ ಬಲಿದಾನದಿಂದ ನಮಗೆ ಈ ಸ್ವಾತಂತ್ರ್ಯ ಲಭಿಸಿದೆ. ದೇಶದ ಗಡಿಯಲ್ಲಿ ಹೇಗೆ ಸೈನಿಕರು ನಮ್ಮನ್ನು ಹಗಲಿರುಳು ಕಾಪಾಡುತ್ತಿರುವ ರೀತಿಯಲ್ಲಿ ದೇಶದ ಒಳಗೆ ನಮಗೆ ಎಲ್ಲ ರೀತಿಯ ಸ್ವಾತಂತ್ರ್ಯ ನೀಡಿರುವ ಸಂವಿಧಾನವನ್ನು ಕಾಯುವ ಕೆಲಸ ನಮ್ಮೆಲ್ಲರದ್ದಾಗಿದೆ. ಹಿಂಡನ್ಬರ್ಗ್ ಸಂಸ್ಥೆ ವರದಿ ಮಾಡಿರುವ ಸೆಬಿ ಪ್ರಕರಣ ನಮ್ಮ ಇಡೀ ಅರ್ಥವ್ಯವಸ್ಥೆಯ ಬುಡವನ್ನೇ ಅಲ್ಲಾಡಿಸುತ್ತಿದೆ. ಸೆಬಿ ಅಧ್ಯಕ್ಷರಾದ ಮಾಧವಿ ಹಾಗೂ ಅವರ ಪತಿ ಧವಳಂ ಅವರು ಅಂಬಾನಿ, ಅದಾನಿಯವರ ಜೊತೆ ಸೇರಿ ಇಡೀ ಷೇರು ಮಾರುಕಟ್ಟೆಯನ್ನು ಮಾರಾಟ ಮಾಡಲು ಹೊರಟಿದ್ದಾರೆ. ಇದರ ವಿರುದ್ಧ ಇಡೀ ದೇಶದ ಜನರು ದನಿ ಎತ್ತಿದ್ದಾರೆ. ಆದರೆ ಇದರ ಹೊಣೆ ಹೊರಬೇಕಾದ ಪ್ರಧಾನಿ ಇದುವರೆಗೂ ಪಾರ್ಲಿಮೆಂಟಿಗೂ ಸಹ ಹಾಜರಾಗದೆ ಇರುವುದು ಇಡೀ ದೇಶದ ಜನರನ್ನು ಆತಂಕಕ್ಕೀಡು ಮಾಡಿದೆ. ಇದರ ವಿರುದ್ಧ ದೇಶಾದ್ಯಂತ ಹೋರಾಟ ತೀವ್ರಗೊಳ್ಳಬೇಕಿದೆ ಎಂದರು. ವರದಿ ಎನ್ ಪೀರ್, ತುಮಕೂರು.
ದಿನಾಚರಣೆಯ ಶುಭಾಶಯಗಳನ್ನ ಕೋರಿ, ಸಹಸ್ರಾರು ಮಂದಿ ನಮ್ಮ ದೇಶಭಕ್ತರ ತ್ಯಾಗ ಬಲಿದಾನದಿಂದ ನಾವು ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ನಮ್ಮ ಭಾರತ ದೇಶ ಇವತ್ತು ಅನುಭವಿಸ್ತಾ ಇದೆ. ಹೇಗೆ ಗಡಿಯಲ್ಲಿ ನಮ್ಮ ಸೈನಿಕರು, ಮಿಲಿಟರಿ ಪಡೆ ಇರ್ಬೋದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ಬೋದು, ಹಾಗೆ ಗಡಿನ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಿದ್ದಾರೆ. ಹಾಗೆಯೇ ಸಂವಿಧಾನ ವ್ಯವಸ್ಥೆಯಲ್ಲಿ ನಮ್ಮ ಭಾರತದ ಒಳಗಡೆ ನಾವು ಅಂತರಂಗದಲ್ಲಿ ನಾವು ಹೇಗೆ ನಾವು ಪರಿಶುದ್ಧರಾಗಿದ್ದೀವೋ ಹಾಗೆ ದೇಶವನ್ನು ಸಹಿತ ನಾವು ಇದೇ ದೃಷ್ಟಿಯಲ್ಲಿ ನಾವು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ತಾವುಗಳೆಲ್ಲರೂ ಇತ್ತೀಚೆಗೆ ಒಂದು ಒಂದೂವರೆ ತಿಂಗಳಿಂದ ಮಾಧ್ಯಮಗಳಲ್ಲಿ, ಪಾರ್ಲಿಮೆಂಟಲ್ಲಿ ಗಮನಿಸ್ತಾ ಇದ್ದೀರ. ಹಿಂಡನ್ಬರ್ಗ್ ಪ್ರಕರಣ ನಮ್ಮ ದೇಶದ ಅರ್ಥವ್ಯವಸ್ಥೆಯನ್ನೇ ಈಗ ಕಸಿತಾ ಇದೆ.
ದೇಶ ಅಧೋಗತಿಗೆ ಹೋಗಲಿಕ್ಕೆ ಇದು ಒಂದು ಸಣ್ಣದಾದಂಥ ಒಂದು ತಾಜಾ ಉದಾಹರಣೆ. ಸೆಬಿ ಚೇರ್ಪರ್ಸನ್ ಮಾಧವಿ ಹಾಗೂ ಅವರ ಪತಿ ಧವಳಂ ಅಂತೇಳಿ ಅವರಿಬ್ಬರೂ ಸೇರಿ ಈಗ ಅಂಬಾನಿಯವರ ಜೊತೆಗೆ ಅದಾನಿಯವರ ಜೊತೆಗೆ ಸೇರಿ ಶೇರ್ ಮಾರ್ಕೆಟೆ, ಸೆಬಿ ಮಾರ್ಕೆಟೆ ಮುಖಾಂತರ ಭಾರತದ ಅರ್ಥ ವ್ಯವಸ್ಥೆಯನ್ನೇ ಅವರು ಬೇರೆ ದೇಶಕ್ಕೆ ಮಾರಾಟ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ನಾವೆಲ್ಲರೂ JPC, joint parliament committee ಮುಖಾಂತರ ಎನ್ಕ್ವೈರಿ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ದೇಶದಾದ್ಯಂತ ಇವತ್ತು ನಾವೆಲ್ಲರೂ ಅದ್ರ ಬಗ್ಗೆ ವಾಯ್ಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರಧಾನಿಗಳು ಇಲ್ಲಿವರೆಗೂ ಅಲ್ಲಿ ಪಾರ್ಲಿಮೆಂಟಲ್ಲಾಗಲಿ ಹೊರಗಡೆ ಆಗಲಿ ಅದಕ್ಕೆ ಯಾವುದೇ ಥರದ ಉತ್ತರವನ್ನು ಕೊಡದಲೇ ತಪ್ಪಿಸ್ಕೊಳ್ತಾ ಇದ್ದಾರೆ. ಪಾರ್ಲಿಮೆಂಟು ಅಧಿವೇಶನಕ್ಕೂ ಸಹಿತ ಯಾವಾಗ ಇದು ಹಿಂಡನ್ಬರ್ಗ್ ಪ್ರಕರಣ ಹೊರಗಡೆ ಪ್ರಸ್ತುತ ಆಯಿತು.